ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ.
ಅಖಿಲ ಕರ್ನಾಟಕ ಕಾಡುಗೊಲ್ಲರ ಸಂಘದ ಮುಖಾಂತರ ಕಾಡುಗೊಲ್ಲರಿಗೆ ಸರ್ಕಾರದಿಂದ ಸಿಗಬಹುದಾದಂತಹ ಸವಲತ್ತುಗಳನ್ನು ಒದಗಿಸುವ ನಿಟ್ಟಿನಲ್ಲಿ 10 ಹಲವಾರು ಹೋರಾಟವನ್ನು ಮಾಡುತ್ತಾ ಮುನ್ನಡೆಯುತ್ತಿರುವ ನಾಯಕರು ಹಾಗೂ ಹುಟ್ಟು ಹೋರಾಟಗಾರರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಒಬಿಸಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಶಿರಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿಬಿ ಜಯಚಂದ್ರ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ನಾಯಕರಾದ ಹಾರೋಗೆರೆ ಮಹೇಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ತಮ್ಮ ಕುಟುಂಬದವರ ಜೊತೆ ಹಾಗೂ ಜನಾಂಗದ ಎಲ್ಲರ ಜನರೊಂದಿಗೆ ಹಾಗೂ ಸ್ನೇಹಿತರ ಜೊತೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಬಂದಂತಹ ಸ್ನೇಹಿತರು, ಹಿತೈಷಿಗಳು ಹಾಗೂ ಜನಾಂಗದ ಜನರು ಎಂ ಮಹೇಶ್ ರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಗೊಲ್ಲರ ನಿಗಮದ ಅಧ್ಯಕ್ಷರಾಗಲಿ ಎಂದು ಶುಭ ಹಾರೈಸಿದರು.
ಏನ್ ವ್ಯಕ್ತಪಡಿಸ್ತೀರಾ ಸರ್?
ಮಹೇಶ್ ಹಾರೋಗೆರೆ, ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರು, ಇತರ ಹಿಂದುಳಿದ ವರ್ಗ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ. ಇವತ್ತು ಈ ಒಂದು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ಕಚೇರಿಯಲ್ಲಿ ನನ್ನ ನೆಂಟರಾದ ನಮ್ಮ ಉಪಾಧ್ಯಕ್ಷರಾದಂಥ ಶ್ರೀ ನಮ್ಮ ದೇವೇಂದ್ರಪ್ಪನವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿಡಿಕೋಟೆ ಮಂಜುನಾಥ್ರವರು ಮತ್ತು ನಿರ್ದೇಶಕರುಗಳಾದಂಥ ವಿಶ್ವನಾಥ್ರವರು, ಜಯಪ್ಪರವರು ಮತ್ತು ನನ್ನ ಇನ್ನೋರ್ವ ಸಹ ಕಾರ್ಯದರ್ಶಿಗಳು ಆದಂಥ ನಮ್ಮ ಮೇಷ್ಟ್ರು ಕೃಷ್ಣಪ್ಪನವರು ಮತ್ತು ನಮ್ಮ ಇನ್ನೋರ್ವ ಸಹ ಕಾರ್ಯದರ್ಶಿಗಳಾದಂಥ ಕೇಶವಮೂರ್ತಿರವರು ಮತ್ತು ಇನ್ನೋರ್ವ ನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಪ್ಪನವರು. ಈ ಒಂದು ಸಂದರ್ಭದಲ್ಲಿ ಸಿರಾದಿಂದ ಆಗಮಿಸಿರ್ತಕ್ಕಂಥ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಗಂಗಣ್ಣವರೇ ಮತ್ತು ಇನ್ನೋರ್ವ ನಮ್ಮ ಹಿರಿಯರು ಆದಂಥ ಒಂಥರ ನಮಗೆ ಹೆಡ್ ಮಾಸ್ಟರ್ ಇದ್ದಂಗೆ ನಮ್ಮ ಚಿಕ್ಕದಾದ ಉಗ್ರಪ್ಪನವರು ಆಗಮಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಇನ್ನೋರ್ವ ಸ್ನೇಹಿತರು, ಪಾಪ ಅವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರು ಎಲ್ಲೂ ಸಹ ಪ್ರಚಾರ ಪ್ರಿಯರಲ್ಲ, ಒಂದು ಕಡೆಯಲ್ಲಿ ನಿಂತ್ಕೊಂಡು ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೆಲಸ ಮಾಡೋರು ಸಹ ದೂರದಲ್ಲಿ ನಿಂತಿರ್ತಾರೆ. ನಮ್ಮ ನಾಗರಾಜ್ ಅವರು ಆಗಮಿಸಿದ್ದಾರೆ ಕುಂಟನಟ್ಟಿಯಿಂದ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಗರಾಜು ಮತ್ತು ಇನ್ನೋರ್ವ ನನ್ನ ಅಳಿನಾದಂಥ ಮಾಲಿಂಗಪ್ಪ ಮತ್ತು ನಮ್ಮ ಹೊಳಲ್ಕೆರೆಯಿಂದಲೂ ಸಹ ನನ್ನ ಸ್ನೇಹಿತರು ಬಂದಿದ್ದಾರೆ. ನಾನು ಹೇಳಿದೆ ಬೆಳಿಗ್ಗೆ ಇವರು ನಮ್ಮ ಉಪಾಧ್ಯಕ್ಷರು ಫೋನ್ ಮಾಡಿ, ಅವರು ಬೇಡ ಈ ಸರಿ ಯಾಕೋ ಎಲ್ಲೋ ಒಂದು ಕಡೆ ನಾವು ಈ ಥರ ಆಚರಣೆ ಮಾಡೋದಕ್ಕಿಂತ ಯಾವ್ದಾದ್ರು ಒಂದು ಅನಾಥಾಶ್ರಮ ವೃದ್ಧಾಶ್ರಮಕ್ಕೋ ನಮಗೆ ಇಲ್ಲಿ ಮಾಡೋಂಥ ಖರ್ಚನ್ನ ನೀವುಗಳೆಲ್ಲ ಸೇರಿ ಒಂದು ಬೇರೆ ಕಡೆ ಮಾಡೋಣ ಅಂತಂದಾಗ ಅವ್ರೇನು ಹೇಳಿದ್ರು, ಆಯಿತು ಅತ್ಯಂತ ಅದ್ಧೂರಿಯಾಗಿ ಏನು ಬೇಡ, ಸರಳವಾಗಿ ಆಗಲಿ, ನೀವು ಬರಲೇಬೇಕು ಅಂತಂದಾಗ ಅವರ ಕರೆಗೆ ಹೋಗ್ಕೊಟ್ಟು ನಾನು ಬಂದಿದ್ದೇನೆ. ಇವತ್ತು ಇವರೆಲ್ಲರೂ ಏನು ನನಗೆ ಇವತ್ತು ಇಷ್ಟೊಂದು ಪ್ರೀತಿ ವಿಶ್ವಾಸವನ್ನು ತೋರಿದ್ದಾರೆ, ಬಹುಶಃ ಇಷ್ಟೊಂದು ಹಾರ ಇರ್ಬೋದು, ಇದೆಲ್ಲ ಹಾಕಿರೋದನ್ನು ನಾನೇನು ಭಾವಿಸ್ತೀನಿ ಅಂತಂದರೆ ಇಷ್ಟು ಜನರ ಒಂದು ಜವಾಬ್ದಾರಿ ಇರ್ಬೋದು, ಸಮಾಜದ ಒಂದು ಜವಾಬ್ದಾರಿಯನ್ನು ನಿಜವಾಗಿ ನಾನು ಭಗವಂತನಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ. ನನ್ನ ಕೈಯಲ್ಲಿ ಭಗವಂತನ ಎಷ್ಟು ಶಕ್ತಿ ಕೊಡ್ತಾನೆ ಅದಕ್ಕಿಂತ ಹೆಚ್ಚಿನದಾಗಿ ನಾನು ಶ್ರಮಿಸಿ ನನ್ನ ಒಂದು ಈ ಒಂದು ಕಾಡುಗೊಲ್ಲ ಸಮಾಜ ಇರ್ಬೋದು, ಎಲ್ಲ ಸಮಾಜವನ್ನು ಒಳಗೊಂಡಾಗೆ, ಬರೀ ಕಾಡುಗೊಲ್ಲರು ಅಂತಲ್ಲ, ಎಲ್ಲ ಸಮಾಜವನ್ನು ಒಳಗೊಂಡಾಗೆ ನಾನು ಸಮಾಜದಲ್ಲಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ, ಈಗ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ, ಸ್ನೇಹಿತರ ಒಂದು ಸಹಕಾರದಿಂದ, ಇವರೆಲ್ಲರ ಒಂದು ಸಹಕಾರದಿಂದ ಒಂದು ಸಮಾಜದ ಅದರಲ್ಲೂ ಅತ್ಯಂತವಾಗಿ ಇವತ್ತು ನಾವು ಇವತ್ತು ಕಾಡುಗೊಲ್ಲರ ಸಂಘಟನೆಯನ್ನು ಇವತ್ತು ತುಂಬ ಅಗತ್ಯ ಇದೆ. ಯಾಕಪ್ಪ ಅಂತಂದರೆ ನಮ್ಮ ನಾಯಕರಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಸಾಹೇಬರು ಇಲ್ಲಿಗೆ ಕಳೆದ 14 ವರ್ಷಗಳ ಹಿಂದೆ ಅವರು ನನ್ನನ್ನು ಒಂದು ಸಂಘ ಸಂಸ್ಥೆ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಇಲ್ಲ ಮಹೇಶ್ನ ಅಧ್ಯಕ್ಷರು ಮಾಡಿ ಅಂತೇಳಿ ನಮ್ಮ ಅಂದಿನ ಹಿರಿಯರಿಗೆ, ಇವತ್ತು ಗಂಗಣ್ಣರಿರ್ಬೋದು, ಅನೇಕ ಜನ ಅಲ್ಲಿನ ನಮ್ಮ ತಾಲೂಕಿನಲ್ಲಿ ಹಿರಿಯರಿದ್ದಂಥವ್ರಿಗೆ, ಹುಡುಗ ಯುವಕ ಒಳ್ಳೆ ಕೆಲಸ ಮಾಡ್ತಾನೆ, ಅವನಿಗೊಂದು ಅವಕಾಶ ಕೊಟ್ಟು ನೋಡಿ ಅಂತೇಳಿ ಅವರೇ ನನಗೆ ಒಂದು ಒಂದು ನನಗೊಂದು ಆ ಸಂಘದಲ್ಲಿ ಒಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ಸನ್ಮಾನ್ಯ ವಿ ನಾಗಪ್ಪನವರ ಒಂದು ಸಾರಥ್ಯದಲ್ಲಿದ್ದಂತಹ ಸಂಘಟನೆಗೆ ನನ್ನ ತಾಲೂಕು ಅಧ್ಯಕ್ಷನಾಗಿ ಅವತ್ತು ಇದು ಆಯ್ಕೆ ಮಾಡಿ ಸ್ಥಿತಿಗತಿ ಇವತ್ತು ಕಾಡುಗೊಲ್ಲರ ಒಂದು ಒಂದು ಸ್ಥಿತಿಗತಿ ಮತ್ತು ಅವರ ಒಂದು ಜೀವನದ ಬದುಕು ಯಾವ ರೀತಿ ಇದೆ, ದಿನನಿತ್ಯ ಈಗ ಕಾಡು ಮೇಡುಗಳಲ್ಲಿ ಕುರಿ ಕಾಯ್ಕೊಂಡು ಇವತ್ತು ನಮ್ಮವರೆಲ್ಲ ಇವತ್ತು ಕುರಿ ಕಾಯೋ ನಿಟ್ಟಿನಲ್ಲಿ ಇವತ್ತೊಂದು ಜೀವನ ಕಟ್ಕೊಳ್ಳೋದಕ್ಕೆ ಇವತ್ತು ನಾವೆಲ್ಲ ಒಂದು 100ರಲ್ಲಿ ಒಂದು 5ರಿಂದ 10% ನಾವು ನಗರ ಪ್ರದೇಶಗಳಲ್ಲಿ ಬೆಂಗಳೂರು ಇರ್ಬೋದು, ಇನ್ನೂ ಬೇರೆ ಬೇರೆ ಪಟ್ಟಣಗಳಲ್ಲಿ ವಾಸ ಮಾಡುವಂಥ ಒಂದು ಅವಕಾಶ ಇದೆ. ಆದರೆ 100ಕ್ಕೆ 90 ಭಾಗ ನಮ್ಮ ಕಾಡುಗೊಲ್ಲರು ನಿಜವಾಗ್ಲೂ ಇವತ್ತಿಗೂ ನೀವು ಹುಣಸೂರು ಆನೆಕಾಡು, ಬೆಟ್ಟದಪುರ, KR ನಗರ ಮತ್ತು ಇನ್ನೂ ಈಗ ರಾಜ್ಯದ ನಾನಾ ಕಡೆ ನಮ್ಮಲ್ಲಿ ಬರಪೀಡಿತ ಪ್ರದೇಶ, ಸಿರಾ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ನಮಗೆ ಸ್ವಲ್ಪ ಮಳೆ ಕಡಿಮೆ. ನಮ್ಮ ಬದುಕು ಕುರಿ ಸಾಕಾಣಿಕೆ. ಸೊ ಈ ಒಂದು ಕುರಿ ಸಾಕಾಣಿಕೆಯ ಸಲುವಾಗಿ ಇಡೀ ರಾಜ್ಯಾದ್ಯಂತ ಹೋಗ್ತಾರೆ. ನಮ್ಮಲ್ಲಿ ವಿದ್ಯೆಯನ್ನು ಶಾಲೆಗಳಿಗೂ ಮಕ್ಕಳು ಹೋಗೋದು ತುಂಬ ಕಡಿಮೆ. ಮತ್ತು ಇವತ್ತಿಗೂ ಅಷ್ಟೇ 100ಕ್ಕೆ 80 ಭಾಗ ನಮ್ಮ ಗೊಲ್ಲರಟ್ಟಿಗಳಲ್ಲಿ ರಸ್ತೆ ಇಲ್ಲ. ಇವತ್ತು ನಾನು ಹೇಳೋದು ನನ್ನ ಸ್ನೇಹಿತರಲ್ಲಿ ನಾವೆಲ್ಲ ಸಹ ಚರ್ಚೆ ಮಾಡಿ ಒಂದು ಸಂಘಟನೆ ಯಾಕೆ ಕಟ್ಟಬಾರ್ದು, ನಾವೆಲ್ಲೋ ಒಂದು ಕಡೆಗೆ ಇವತ್ತು ನಮ್ಮ ಸಮಾಜಕ್ಕೆ ನಮಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಕೊಟ್ಟಿರೋಂಥ ಶಕ್ತಿಯಲ್ಲಿ ನಾವು ಸಮಾಜಕ್ಕೆ ನಮ್ಮ ಕೈಲಾದಷ್ಟು ಒಂದು ಸೇವೆಯನ್ನು ಮಾಡೋಣ. ಇವತ್ತು 100ಕ್ಕೆ 80 ಭಾಗ ರಸ್ತೆಗಳಿಲ್ಲ. ಆಮೇಲೆ ಶೈಕ್ಷಣಿಕವಾಗಿಯೂ ಅಷ್ಟೇ, ಶೈಕ್ಷಣಿಕವಾಗಿ ನಮಗೆ ಸವಲತ್ತಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರೂ ನಾವು ನಮ್ಮದೇ ಆದಂಥ ಒಂದು ಊರುಗಳಿಂದ ಪ್ರತ್ಯೇಕವಾಗಿ ವಾಸ ಮಾಡ್ತೀವಿ, ನಮ್ಮದೇ ಆದಂಥ ಒಂದು ಆಚಾರ ವಿಚಾರ. ಬಹುಶಃ ನಿಮಗೆ ಖ್ಯಾತೆ ದೇವರು ಅಂದ್ರೂ ಗೊತ್ತಿಲ್ಲ, ಎತ್ತಪ್ಪ ಅಂದ್ರೂ ಗೊತ್ತಿಲ್ಲ, ಈರಣ್ಣ ಅಂದ್ರೂ ಗೊತ್ತಿಲ್ಲ ಬಹುಶಃ ಈ ಪ್ರಪಂಚಕ್ಕೆ. ಜುಂಜಪ್ಪ ನಾವು ಪೂಜೆ ಮಾಡ್ತಕ್ಕಂಥ ದೇವರು ಜನಿಗೆ ಕುರಿಲಿ ಹಾಲು ಕರಿಬೇಕಾದ್ರೆ ಎಲ್ಲರೂ ಕರಿಯಂಗಿಲ್ಲ ಆ ಕುರಿಲಿ. ಅದಕ್ಕೆ ಅಂತೇಳಿ ಒಬ್ಬನ್ನ ನೇಮಕ ಮಾಡಿರ್ತೀವಿ ನಮ್ಮಲ್ಲಿ. ಅವನೊಬ್ಬ ಪೂಜಾರಪ್ಪ ಅಂತನೋ ಇಂತಹ ಒಬ್ಬ ವ್ಯಕ್ತಿನ ನೇಮಕ ಮಾಡಿ ಅವನು ಆ ಹಾಲನ್ನು ಕರೆದು ಆ ಮಗು ಬಾಯಿಗೂ ಮತ್ತು ಬಾಯಿಗೆ ಬಿಟ್ಟ ಮೇಲೇ ಬೇರೆಯವರು ಆ ಮಗುನ ಮುಟ್ತಕ್ಕಂಥದ್ದು. ಸೊ ಇಂತಹ ಸಂಪ್ರದಾಯಗಳ ನಡುವೆ ನಾವು ಜೀವನ ಮಾಡ್ತಾ ಇದ್ದೀವಿ. ಸರ್ಕಾರದ ಸವಲತ್ತುಗಳು ನಮಗೆ ಬೇಕಾಗಿದೆ. ಈಗ ಏನು ಹೇಳ್ತಾರೆ, ನಿಮ್ಮ ಈ ಒಂದು ಕೆಟ್ಟ ಅನಿಷ್ಟ ಪದ್ಧತಿಗಳು, ಹೌದು ಒಪ್ಕೊಳ್ತೀವಿ ನಾವು ಇವತ್ತು, ಅದನ್ನೆಲ್ಲ ನಾವು ಬಿಡಬೇಕಾಗ್ತದೆ. ಈ ಶತಮಾನದಲ್ಲಿ ಅದನ್ನೆಲ್ಲ ಮಾಡಬಾರ್ದು. ಆದರೆ ಅದೇ ಸಮಯ ನಮಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು. ಈಗ ಕಂದಾಯ ಗ್ರಾಮಗಳು ಅಂತೇಳಿ ಆದೇಶ ಮಾಡಿದ್ರು, ಬಟ್ ಆದೇಶ ಆಗಿದೆ, ಬಟ್ ಅದ್ಯಾವುದು ಅದು ನಾನು ಅವ್ರಿಗೆ, ನಾನು ನಮ್ಮ ಸಮುದಾಯದವ್ರು ಏನಾದ್ರು ಒಂದು ಸಣ್ಣ ಪುಟ್ಟ ತಪ್ಪು ಮಾಡುವಂಥ ಸಂದರ್ಭ ದಯಮಾಡಿ ನಾವು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮುದಾಯ, ನಿಮ್ಮ ಒಂದು ಕೆಂಗಣ್ಣನ್ನು ನಮ್ಮ ಮೇಲೆ ಬಿಡದೆ ನಮ್ಮನ್ನು, ನಮ್ಮ ಸಮಾಜವನ್ನು ನಿಮ್ಮಲ್ಲೇ ಒಂದು ಒಳಗೊಂಡಂಗೆ ನಮ್ಮಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳ ತಿದ್ದುಕೊಂಡು ನಿಮ್ಮ ಜೊತೆಲಿ ಇಟ್ಕೊಂಡು ನಾವು ಸಮಾಜದಲ್ಲಿ ನಿಮ್ಮಂತೆಯೇ ಒಂದು ಬಾಳ್ವೆ ಮಾಡೋದಕ್ಕೆ ಎಲ್ಲ ನಿಟ್ಟಿನಲ್ಲೂ ಸಹ ಎಲ್ಲ ಸಮುದಾಯದ ನಾಯಕರು, ಎಲ್ಲ ಸಮುದಾಯ ವರ್ಗದ ಎಲ್ಲ ಜಾತಿಯ ನಾಯಕರುಗಳಿಗೂ ಸಹ ನಾನು ಸ್ಥಳೀಯವಾಗಿ ಆಯಾ ಭಾಗದಲ್ಲಿ ನಮ್ಮ ಸಮುದಾಯದವರು ಏನಿದ್ದಾರೆ ಅಲ್ಲಿ ಎಲ್ಲರನ್ನೂ ಒಳಗೊಂಡಂಗೆ ಅವರು ಸಹ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಸಮಾಜದಲ್ಲಿ ಮುಂದೆ ಬರೋದಕ್ಕೆ ಎಲ್ಲರ ವಿಶ್ವಾಸ ಪಡೆದು ಕೆಲಸ ಮಾಡಬೇಕು ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಸೇರಿರ್ತಕ್ಕಂಥದ್ದು ಅಖಿಲ ಕರ್ನಾಟಕ ಪ್ರಾದೇಶಿಕ ಕಾಡುಗೊಲ್ಲರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹಾರೋಗೆರೆ ಮಹೇಶ್ ರವರ ಹುಟ್ಟುಹಬ್ಬ ಆಚರಣೆ ಸಮಾರಂಭವನ್ನು ಆಚರಿಸಲು ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಇವತ್ತು ಸರ್ಕಾರಕ್ಕೆ ನಾವು ಒಂದೇ ಒಂದು ಮನವಿ ಮಾಡ್ತಾ ಇದ್ದೀವಿ, ನಮ್ಮ ಕಾಡುಗೊಲ್ಲರ ಅಧ್ಯಕ್ಷರಾಗಿ, ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಲೇಬೇಕು ಅಂತೇಳಿ ಈ ಕಾರ್ಯಕ್ರಮದ ಪ್ರಯುಕ್ತ ಅಂಗವಾಗಿ ಅವ್ರನ್ನ ಒತ್ತಾಯಪೂರ್ವಕವಾಗಿ ಸರ್ಕಾರವನ್ನು ಮನವಿ ಮಾಡ್ತೇವೆ.
ಹಾರೋಗೆರೆ ಮಹೇಶ್ ಎಂಬರವರಿಗೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೆ, ಅಂದರೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಕೇಳ್ಕೊಳ್ಳೋದೇನೆಂದರೆ, ಈ ಸಂದರ್ಭದಲ್ಲಿ ನಮ್ಮ ಹಾರೋಗೆರೆ ಮಹೇಶ್ ಅಂದರೆ ಅವರು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಅಹಿಂದ ಮುಖಂಡರು ಮತ್ತು ಬಡವರ ಬಂಧು, ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಅವರಿಗೆ ಇಷ್ಟೆಲ್ಲ ಮುಂದೆ ನಮ್ಮ ಸಮಾಜಕ್ಕೆ ಮತ್ತು ಅಹಿಂದ ಸಮಾಜಕ್ಕೆ ಏನಾದರೂ ಒಂದು ಮುಂಚೂಣಿ ತರಬೇಕು, ಅಭಿವೃದ್ಧಿ ಮಾಡಬೇಕು ಅಂತಂದರೆ ನಮ್ಮ ಎಲ್ಲ ಕಾಡುಗೊಲ್ಲ ಸಮಾಜದ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ ಕಾಡುಗೊಲ್ಲ ನಿಗಮದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲೇಬೇಕು. ದಯಮಾಡಿ ಇದೊಂದು ಈ ಸರಿಸುಮಾರು 24 ವರ್ಷಗಳಿಂದ ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ಹಗಲಿರುಳು ದುಡಿದು ಶ್ರಮಿಸಿದ್ದಾರೆ ಮತ್ತು ನಮ್ಮ ಸಮಾಜಕ್ಕೂ ಭಾಳಷ್ಟು ಹೋರಾಟ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಕಾಡುಗೊಲ್ಲ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡಬೇಕಂತನ ಈ ಮುಖಾಂತರ ನಮ್ಮ ಸರ್ಕಾರಕ್ಕೂ ಮತ್ತು ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಬೆಂಗಳೂರಿಂದ ಹಿಡ್ಕೊಂಡು ಇನ್ನು ಕೊಂಕಿ ಜರ್ಮಾಲಯವರೆಗೂ ಕಾಡುಗೊಲ್ಲರ ಪರವಾಗಿ ಹೋರಾಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಹಾರೋಗೆರೆ ಮಹೇಶು ಅಂತೇಳಿ ಘಂಟಾಘೋಷವಾಗಿ ನಾವು ಹೇಳ್ತೀವಿ. ಅವ್ರ ಸಮಾಜ ಅಂತಕ್ಕಂಥದ್ದು ಕರೆಕ್ಟಾಗಿ ಏನೋ ವಿಧಾನಸೌಧಗೆ ಏನೋ ಕರೆ ಕಂಬಳಿ ಬಂದು ಕುಂತಿದೆ, ಕರೆ ಕಂಬಳಿ ಏನಾದರೂ ಹೊತ್ತು ಗದ್ದಿಗೆ ಮೇಲೆ ಏರ್ತು ಅಂದರೆ, ತುಮಕೂರು ಡಿಸ್ಟಿಕ್ನಿಂದ ಹಿಡ್ಕೊಂಡು ಬೆಂಗಳೂರು ರಾಜ್ಯಸಭಾ ವಿಧಾನಸಭೆವರೆಗೂ ಬಂದಿತ್ತು ಅಂದರೆ ಹಾರೋಗೆರೆ ಮಹೇಶ್ ಅವರ ನೇತೃತ್ವದಲ್ಲಿ ಬಂದಿತ್ತು ಅಂತೇಳಿ ನಾವೆಲ್ಲರೂ ಅದನ್ನು ಇವತ್ತೂ ಘಂಟಾಘೋಷವಾಗಿ ಹೇಳೋಕ್ಕೆ ಇಚ್ಛೆ ಪಡ್ತೀವಿ. ಆದರೆ ಈ ಸಮಾಜಕ್ಕೋಸ್ಕರ ದುಡಿತಾ ಇದ್ದಾರೆ, ಸಮಾಜಕ್ಕೋಸ್ಕರ ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಅವರು ಏನಪ್ಪ ಅಂದರೆ ಮನೆ ಕಡೆಗೆ ಯಾವುದೇ ಥರದ ಅವ್ರದ್ದು ಏನೇ ಅವ್ರ ತೊಂದರೆಗಳು ತಾಪತ್ರಯಗಳು ಇದ್ರೂ ಕೂಡ ಈ ಕಾಡುಗೊಲ್ಲ ಅಂದರೆ ಸಾಕು, ಅವರ ಮೈಯಲ್ಲಿರ್ತಕ್ಕಂಥ ರಕ್ತ ಕಣಗಳು ಮುಂಚಾಗಿನೂ ಕುದೀತಾ ಇರ್ತವೆ. ಆ ಸಮಾಜಕ್ಕೆ ನಾವೇನಾದರೂ ಒಂದು ವ್ಯಕ್ತಪಡಿಸ್ಬೇಕು, ಆ ಸಮಾಜ ನಾನು ಮುಂಚೂಣಿ ತರಬೇಕು, ಆ ಸಮಾಜದಾಗ ಆರ್ಥಿಕವಾಗಿ ಸಮೃದ್ಧಿಗೊಳಿಸ್ಬೇಕು ಅನ್ನೋ ವಿಶ್ವಾಸ ಇಟ್ಕೊಂಡು ಆ ಸಮಾಜಕ್ಕೋಸ್ಕರನ ಹಗಲು ಇರುಳು ಶ್ರಮಿಸ್ತಕ್ಕಂಥ ವ್ಯಕ್ತಿನ ಇವತ್ತು ರಾಜ್ಯ ಸರ್ಕಾರ ಗುರುತಿಸಿ ಅವರಿಗೆ ಘನತೆಯಾಗಿರ್ತಕ್ಕಂಥ ಒಂದು ಹುದ್ದೆ ಕಾಡುಗೊಲ್ಲರ ಅಭಿವೃದ್ಧಿ ಅಧಿಕಾರದ ಅಭಿವೃದ್ಧಿ ಅಧ್ಯಕ್ಷತೆಯನ್ನು ಅವರಿಗೆ ಕೊಡಬೇಕೆಂದು ತಮ್ಮಲ್ಲಿ ನಮ್ಮ ಸಮಾಜ ಪರವಾಗಿ, ಕಾಡುಗೊಲ್ಲರ ಸಮಾಜ <clears throat> ಕುಲಬಾಂಧವರ ಪರವಾಗಿ ಕಳಕಳಿಯಿಂದ ಮನವಿಯನ್ನು ಮಾಡುತ್ತೇವೆ.